Hi friends, welcome to our channel Agri Farming 3.0. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಚಾಕಿ ಹುಳ ತೋರಿಸ್ತಾ ಇದ್ದೀನಿ.
ಎರಡು ಜನ ಚಾಕಿ.
ಇದೆ ನೋಡಿ ಚಾಕಿ.
ಎರಡು ಜನ. ಎರಡು ಜನ.
ನೋಡಿ.
ಎರಡು ಜನ.
ಎರಡು ಜರ ಚಾಕಿ ಇವು ನೋಡಿ.
ಅಲ್ಲಿ ಮೂರು ಜನ ಅಡಿಕತ್ತವೆ.
ಅಲ್ಲೇ ಮೂರು ಜರಿ ಅಡಿಕತಾವೆ ನೋಡಿ. ಯಾವ ರೀತಿ ಅದೇ ನೋಡ್ಬೋದು ನೀವು. ಈ ರೀತಿ ಇರ್ತದೆ. ಇಂಗ್ಲೀಷಲ್ಲಿ silk worm ಅಂತಾರೆ.
ಬುಕ್ಕು ಕಿಟಕಿ ನಿಮ್ಮ
ನೋಡಿ, ಇದು ದೆಗೆ ಆಗಿರೋದ್ರಿಂದ ಈ ಥರ ನೊಣ ಗಿಣ ಬರಬಾರ್ದು ಅಂತ ಹಿಂಗೆ ಮಾಡಿದ್ವಿ. ಫ್ಯಾನು ಎಲ್ಲ ಫೆಸಿಲಿಟೀಸ್ ಇರಬೇಕು. ಮತ್ತು ಹೊಡೆದಿರೋ ಫ್ಲ್ಯಾಟ್ ಇದು. ಅಲ್ಲೇ ಇಷ್ಟು ಸತ್ತೆ ಬಂದ್ಬಿಟ್ಟದೆ ನೋಡಿ. ಈ ಥರ ಹೊಡಿತಾ ಇದ್ದೀನಿ. ಹೇಳ್ತಾರೆ ಹೊಡೆದಾದ್ಮೇಲೆ ಯಾವ ರೀತಿ ಆಯ್ತದೆ ನೋಡ್ಕೋತಾ ಇರಿ. ನೋಡಿ, ನಮ್ಮ 7 HP mini tractor ಹೊಡಿತಾ ಇದೆ. ಇದೆಲ್ಲ ಕಡ್ಡಿ ತೋಟ. ಆಗಲೇ ನೋಡಿದ್ರಲ್ಲ ಚಾಕಿ, ಅದಕ್ಕೆ ಹಾಕೋ ಸೊಪ್ಪಿದು ಕಿತ್ತವ್ರೆ. ನೋಡ್ತಾ ಇರಿ ಹಂಗೆ ವಿಡಿಯೋ. ಅದು ಅಷ್ಟು ಹೊಡೆದೆ, ಇನ್ನು ಇಷ್ಟದೇ. ಫುಲ್ಲೆಲ್ಲ ಕಂಪ್ಲೀಟಾಗಿ ಹೊಡೆದಾದ್ಮೇಲೆ ತೋರಿಸ್ತೀನಿ ನೋಡಿ. ಪಿಲ್ಲರು ನೋಡೋ ನೀವು. ಇದು ಆಲೇ ಒಂದಿನ, ಇನ್ನೊಂದಿನ ಒಂದಿನ ಹುಳುಗಳು ದಡೆಗೆ ಹಾಕಿದ್ದೀವಿ ಇದನ್ನು. ನೋಡಿ, ಆ ಕಡೆ ರೂಮಲ್ಲಿರೋದು ಅದು ಚಾಕಿ ಮಡಗೋ ದಡೆವು. ಇದು ಅದು ದೊಡ್ಡದಾಯ್ತಾ ಆಯ್ತಾ ಆಯ್ತಾ ಇಲ್ಲೊಂದು ಮೂರು ದಡೆವವೆ, ಅದ್ರೊಳಗೆ ಹಾಕ್ತೀವಿ. ಸ್ವಲ್ಪ ಕುಯ್ದು ಕುಯ್ದು ಹಾಕಬೇಕು ಸ್ವಲ್ಪ ದಿನದವರೆಗೂ, ಆಗ ಅರ್ಗು ಸಿಗಲ್ಲ ಅಂತ.
ಮಾಮೂಲಿ.
ನೋಡಿ, ಈ ಥರ ಹಾಕೋದು.
Hi friends, welcome to our channel Agri Farming 3.0.
ಆ ದಡೆಗೆ ಇವೆಲ್ಲ ಸ್ವಲ್ಪ ದೊಡ್ಡ ಆದ್ಮೇಲೆ ಆ ದಡೆಗೆ ಹೋಗ್ಬಿಡ್ತೀವಿ.
ನೋಡಿ ಇದೆ.
ನೋಡಿ, ಈ ಥರ ತೆಳ್ಳಗೆ ಉದುರಿಸ್ಬೇಕು, ಮಂದ ಹಾಕ್ಬಾರ್ದು.
ನೋಡಿ, ಹುಳಿಗೆ ಯಾವ ಥರ ಸೊಪ್ಪು ಹಾಕ್ಬೇಕು ತೋರಿಸ್ತೀನಿ ನೋಡಿ.
ಕಟ್ ಮಾಡಿರ್ಬೇಕು ಈ ಥರ.
ನೋಡ್ಬೋದು ನೀವು.
ಮತ್ತು ಜಾಸ್ತಿ ತೇವಾಂಶ ಇರಬಾರ್ದು ಸೊಪ್ಪಲ್ಲಿ. ನೋಡಿ, ಹಿಂಗ ಹುಳುಗಳು ನೋಡಿ, ಅಲ್ಲಿ ಎಷ್ಟೆಷ್ಟು ದಪ್ಪ ಆಗ್ಬಿಟ್ಟವೆ.
ಇದು ಬಂದು ನಾಟಿ ಗೂಡು ನೋಡಿ. ಈ ಥರ ಮಡಿಕೊಂಡು ಒಂದು ತ್ಯಾವದ ಬಟ್ಟೆ ಮೇಲೆ ಹಾಕಿರ್ತೀವಿ.
ಸೊಳ್ಳೆ ಗಿಳ್ಳೆ ಬರಬಾರ್ದು ಅಂತ ಸೊಳ್ಳೆ ಪದ್ರ ತಂಪಾಗಿರಲಿ ಅಂತ ಇದು.
ಇದಕ್ಕೂ ಸಹ ಸೊಳ್ಳೆ ಪದ್ರ ಬಿಟ್ಟಿರಬೇಕು, ನೊಣ ಗಿಣ ಬರಬಾರ್ದು ಅಂತ. ಮುತ್ಬಿಟ್ರೆ ಆಮೇಲೆ ಹೊಂಟೋಯ್ತದೆ.
ಗೋಣಿ ಚೀಲ ನೀರು ಹಾಕಿರೋದು.
ದೆಗೆ ಆಗಿರೋದ್ರಿಂದ ಹಳೆ ಗೋಣಿ ಚೀಲ ಹಾಕ್ಬಿಟ್ಟು ನೀರು ಒಯ್ತಿದ್ದೀವಿ.
ಅದನ್ನು ಸೇರಿಸ್ಬೇಕು ಇದಕ್ಕೆ. ಅವಾಗಲೇ ನೋಡಿದ್ ನೀವು ಎರಡನೇ ಜ್ವರ, ಮೂರನೇ ಜ್ವರ.
ನೋಡಿ, ಆಲೆ ಮೇಯ್ತಾವೆ ಹುಳುಗಳು. ಈ ಥರ ಅರ್ಗಿಡ್ಕೊಂಡು ಮೇಯ್ಕತ್ತವೆ.
ಈಗ ಅಲ್ಲೇ ಒಂದಿನ.
Thank you for watching.